ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಎಲ್ಲ ತಾಯಂದಿರಿಗೂ ಇವತ್ತು ಮದರ್ಸ್ ಡೇಯ ಹಾರ್ದಿಕ ಶುಭಾಶಯಗಳು. ಇವತ್ತು ಮದರ್ಸ್ ಡೇ ಅಂದರೆ ತಾಯಂದಿರ ದಿನಾಚರಣೆ. ಅಮ್ಮ ಎನ್ನುವ ಪದಕ್ಕೆ ಅರ್ಥ ಹುಡುಕಲು ಸಾಧ್ಯವೇ ಇಲ್ಲ. ಅಮ್ಮ ಎನ್ನುವ ಪದ ಮನುಷ್ಯನ ಪ್ರತಿಯೊಬ್ಬರ ಬಾಯಲ್ಲೂ ಅದು ಉಸಿರು ಬಂದಾಗಿಂದ ಉಸಿರು ನಿಲ್ಲಿಯ ನಿಲ್ಲುವ ತನಕನೂ ಬರ್ತಾನೇ ಇರುತ್ತೆ. ಅಮ್ಮನಿಗೆ ಸರಿಸಾಟಿಯಾಗಿರುವಂತಹ ಇನ್ನೊಬ್ಬರು ಭೂಮಿಯ ಮೇಲೆ ಹುಟ್ಟಲು ಸಾಧ್ಯವೇ ಇಲ್ಲ. ನೀವು ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಕೇಳೇ ಕೇಳಿರ್ತೀರಲ್ವಾ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಅಂದರೆ ಮಾತೆ ಹಾಗೂ ಮಾತೃಭೂಮಿ ಇವೆರಡು ಸ್ವರ್ಗಕ್ಕಿಂತಲೂ ಮಿಗಿಲಾದುದು ಅಂತ. ಅಮ್ಮ ಎನ್ನುವ ಪದ ಅದನ್ನು ಹೇಗೆ ವಿವರಿಸಕ್ಕೆ ಸಾಧ್ಯ? ಹೊತ್ತು ಹೆತ್ತು ಸಾಕಿ ಸಲಹಿದ ಅಮ್ಮ, ಪ್ರತಿ ತಾಯಿಯು ಅಂದರೆ ಪ್ರತಿಯೊಬ್ಬ ತಾಯಿಯು ತನ್ನ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ಮಕ್ಕಳನ್ನು ಬೆಳೆಸೋದ್ರಲ್ಲಿ, ಮಕ್ಕಳ ಒಂದು ಏಳಿಗೆಗಾಗಿ ಶ್ರಮಿಸ್ತಾನೇ ಇರ್ತಾಳೆ. ಹಗಲು ರಾತ್ರಿ ಅದೇ ಯೋಚನೆಯಲ್ಲಿ, ಅದೇ ಅವಳ ಉಸಿರು ಪ್ರತಿಯೊಂದು ಅದೇ ಆಗಿರುತ್ತೆ. ಮಕ್ಕಳನ್ನು ಹೇಗೆ ನಾವು ಒಳ್ಳೆಯ ರೀತಿಯಲ್ಲಿ ಬೆಳೆಸೋದು, ತನ್ನ ಎಲ್ಲ ಸುಖ ಶಾಂತಿಗಳನ್ನು ತ್ಯಾಗ ಮಾಡಿ ಅವಳು ಮಕ್ಕಳ ರಕ್ಷಣೆಗೆ ನಿಂತ್ಕೋತಾಳೆ. ಹಾಗಾಗಿ ಅಮ್ಮ ಎನ್ನೋ ಪದಕ್ಕೆ ನಿಮಗೆ ವಿವರಿಸಣೆ ವಿವರಣೆ ಕೊಡಕ್ಕೆ ಹೋದರೆ ಖಂಡಿತ ಸಾಧ್ಯ ಇಲ್ಲ. ಹೇಗೆ ನಮಗೆ ಹೆತ್ತ ತಾಯಿ ಅಮ್ಮ ಅಂದರೆ ಪ್ರತಿಯೊಂದು ಮಗುವಿಗೂ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಅಂದರೆ ಒಂದೊಂದು ಹೆಜ್ಜೆಯನ್ನು ಇಡಬೇಕಾದ್ರೂ ಒಂದು ಮಗು ಅದು ಅಮ್ಮನ ಒಂದು ಆರೈಕೆಯಲ್ಲಿ, ಅಮ್ಮನ ನೆರಳಲ್ಲೇ ಪ್ರತಿಯೊಂದು ಕಾರ್ಯವನ್ನಾಗಲಿ ಅಥವಾ ಪ್ರತಿಯೊಂದು ಹೆಜ್ಜೆಯನ್ನು ಇಡತ್ತೆ ಮಗು. ಆ ರೀತಿಯಾಗಿ ಅದರಲ್ಲೂ ನಮ್ಮಂತಹ ವಿಶೇಷ ಚೇತನ ಮಕ್ಕಳು ಇರೋರೋ ಇರೋ ತಾಯಂದಿರಿಗಂತೂ ನಾನು ಈ ನನ್ನ ಇವತ್ತಿನ ತಾಯಂದಿರ ದಿನಾಚರಣೆಗೆ ಅವರಿಗೆ ಇನ್ನೊಂದು ವಿಶೇಷವಾದ ನಮಸ್ಕಾರಗಳನ್ನು ತಿಳಿಸ್ತೀನಿ, ಶುಭಾಶಯಗಳನ್ನು ತಿಳಿಸ್ತೀನಿ.
Mobile. Super.
ಯಾಕಂದರೆ ಹಗಲು ರಾತ್ರಿ ಆ ಮಕ್ಕಳ ಒಂದು ಉನ್ನತಿಗಾಗಿ ಅಥವಾ ಪ್ರತಿ ಒಂದು ಹೆಜ್ಜೆ ಅವರ ಒಂದು ಕೆಲಸ ಸಾಮಾನ್ಯ ಮಕ್ಕಳಂತೆ ಮಾಡದೇ ಇದ್ರೂ ಆ ಮಾಡೋದ್ರಲ್ಲೇ ಅದರಲ್ಲೇ ಖುಷಿ ಪಟ್ಕೊಂಡು ತಮ್ಮ ಜೀವನವನ್ನು ಅವರಿಗಾಗಿ ಸವಿಸ್ತಾರಲ್ಲ, ಅವರಿಗೆ ಇನ್ನೊಂದು ಹೆಚ್ಚಿನ ಶುಭಾಶಯಗಳನ್ನು ಹೇಳಕ್ಕೆ ನಾನು ಬಯಸ್ತೀನಿ. ಹಾಗೆ ಅಮ್ಮನ್ ಥರನೇ ನಾವು ಈ ಭೂಮಿ ಮೇಲೆ ಬಂದಿದ್ದೀವಿ ಅಂದರೆ ನಮ್ಮ ಭಾರತ ಮಾತೆ, ಮಾತೃಭೂಮಿ, ಇವಿ ಇದು ಅಮ್ಮಂದಿರ ದಿನಾಚರಣೆಯ ಥರ ಅದು ನಮ್ಮ ತಾಯಿಯೇ. ಹೇಗೆ ಹೆತ್ತ ಅಮ್ಮ ನಮಗೆ ಅಮ್ಮನೋ ಅದೇ ಥರ ಭೂಮಿ ತಾಯಿಯೂ ನಮ್ಮ ಅಮ್ಮನೇ. ಮಾತೃಭೂಮಿ ಅಂದಮೇಲೆ ಆ ಭೂಮಿಯಲ್ಲಿ ನಾವು ಎಷ್ಟು ವರ್ಷಗಳ ಕಾಲ ಎಲ್ಲವನ್ನು ಅನುಭವಿಸ್ಕೊಂಡು ಬದುಕ್ತೀವಿ. ಆ ಭೂಮಿ ತಾಯಿ ತಡ್ಕೋತಾಳಲ್ವ ಎಲ್ಲವನ್ನು, ಅವಳು ನಮಗೆ ತಾಯಿ ಸಮಾನ. ಹೇಗೆ ಹೆತ್ತಮ್ಮ ಹೇಗೋ ಹಾಗೆ ಮಾತೃಭೂಮಿನೂ ಅಮ್ಮನೇ. ಹಾಗಾಗಿ ನಾನಿವತ್ತು ಅಮ್ಮಂದಿರ ದಿನಾಚರಣೆಯ ಸಲುವಾಗಿ ಎಲ್ಲರಿಗೂ, ಎಲ್ಲ ತಾಯಂದಿರಿಗೂ ಇನ್ನೊಮ್ಮೆ ಶುಭಾಶಯಗಳನ್ನು ಹೇಳ್ತಾ, ಅದ್ರ ಜೊತೆ ಇವತ್ತು ನಾನು ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಬರೆದಿರುವಂತಹ ಒಂದು ಭಾವಗೀತೆ, ಅದನ್ನು ಅಮ್ಮಂದಿರಿಗಾಗಿ ನಾನು ಹಾಡಿ ಅವರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ನೀವು ಕೇಳಿ. ತಾಯೆ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ತಾಯೇ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ಸೂತ್ರವೊಂದು ಬಿಗಿತೆಮ್ಮ ಸಂಬಂಧದ ನೆಪದಲ್ಲಿ, ತಾಯೆ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ಆಕಸ್ಮಿಕವೇನೋ ತಿಳಿಯೇ ನಿನ್ನ ಕಂದ ನಾದುದು, ಆಕಸ್ಮಿಕವೇನೋ ತಿಳಿಯೇ ನಿನ್ನ ಕಂದ ನಾದುದು, ಆಕಸ್ಮಿಕ ಹೇಗೆ ನಿನ್ನ ಪ್ರೀತಿ ನನ್ನ ಗೆದ್ದುದು, ಆಕಸ್ಮಿಕ ಹೇಗೆ ನಿನ್ನ ಪ್ರೀತಿ ನನ್ನ ಗೆದ್ದುದು, ಗುಣಕ್ಕೆ ಮಣಿದು ನಾನು ನಿನ್ನ ಚರಣ ತಲಕ್ಕೆ ಬಿದ್ದುದು, ತಾಯೆ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ಇಲ್ಲಿ ಹರಿವ ಪುಣ್ಯ ಜಲ ಕಣ್ಣ ತೊಳೆವ ಹಸಿರ ಕುಲ, ಇಲ್ಲಿ ಹರಿವ ಪುಣ್ಯ ಜಲ ಕಣ್ಣ ತೊಳೆವ ಹಸಿರ ಕುಲ, ಮಣ್ಣಿನಿಂದ ಹೊರಟ ಗಂಧ ನನ್ನ ಬದುಕ ತೆರೆದವು, ಮಣ್ಣಿನಿಂದ ಹೊರಟ ಗಂಧ ನನ್ನ ದುಃಖ ತೆರೆದವು, ಮೈಯ ಎಲ್ಲ ಕಣ ಕಣದಲ್ಲೂ ನಿನ್ನ ರಣವ ಬರೆದವು. ತಾಯಿ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ. ಇತಿಹಾಸಕ್ಕೂ ಹಳೆಯ ನಿನ್ನ ಪರಂಪರೆಗೆ ಹೂಡಿ ನನ್ನ, ಇತಿಹಾಸಕ್ಕೂ ಹಳೆಯ ನಿನ್ನ ಪರಂಪರೆಗೆ ಹೂಡಿ ನನ್ನ, ಸೊನ್ನೆಯಾದ ಮಗುವಿಗೊಂದು ಸಣ್ಣ ಪಾಲು ನೀಡಿದೆ, ಸೊನ್ನೆಯಾದ ಮಗುವಿಗೊಂದು ಸಣ್ಣ ಪಾಲು ನೀಡಿದೆ. ನಿನ್ನ ಹಿರಿಯ ಕಂದರಿರುವ ಎಡೆಗೆ ತಂದು ನಿಲ್ಲಿಸಿದೆ. ತಾಯೆ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ತಾಯೇ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ. ಸೂತ್ರವೊಂದು ಬಿಗೀತೆಮ್ಮ ಸಂಬಂಧದ ನೆಪದಲ್ಲಿ, ತಾಯೆ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ, ಕಣ್ಣ ತೆರೆದ ಕ್ಷಣದಲ್ಲಿ, ಕಣ್ಣ ತೆರೆದ ಕ್ಷಣದಲ್ಲಿ.
Happy Mother's Day to all. Happy Mother's Day, Amma. Happy Mother's Day, Amma.
Okay, thank you. ಜಾಣ. ಎಲ್ಲ ತಾಯಂದಿರಿಗೂ ಇನ್ನೊಮ್ಮೆ ತಾಯಂದಿರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಆ ಭಗವಂತ ಎಲ್ಲರನ್ನೂ, ಎಲ್ಲ ತಾಯಂದಿರನ್ನು ಸಂತೋಷ, ನೆಮ್ಮದಿ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.